ಬ್ಲಾಕ್ ಕಾಂಗ್ರೆಸ್‌ವತಿಯಿ0ದ ಬಲ್ಲಟಗಿಯಲ್ಲಿ ಶಾಸಕರು ಜಿ.ಹಂಪಯ್ಯ ನಾಯಕ್ ಅವರ ಹುಟ್ಟುಹಬ್ಬ ಆಚರಣೆ. ಮಾನ್ವಿ ವಿಧಾನಸಭಾ ಕ್ಷೇತ್ರದಲ್ಲಿ ಸರಳತೆಯ ಸರದಾರರು, ಜನ ಮೆಚ್ಚುಗೆ ಪಡೆದು ಮೂರನೇ ಬಾರಿ ಶಾಸಕರಾಗಿ ಆಯ್ಕೆಯಾಗಿರುವ ಜಿ.ಹಂಪಯ್ಯ ನಾಯಕ್ ಅವರ ಹುಟ್ಟುಹಬ್ಬವನ್ನು ಅವರ ಉಪಸ್ಥಿತಿಯಲ್ಲಿ ಬಲ್ಲಟಗಿ ಗ್ರಾಮದಲ್ಲಿ ಆಚರಿಸಲಾಯಿತು. ಮಾನ್ವಿ ಮತ್ತು ಸಿರವಾರ ಬ್ಲಾಕ್ ಕಾಂಗ್ರೆಸ್ ಸಮಿತಿ ವತಿಯಿಂದ ಮತ್ತು ಅಭಿಮಾನಿಗಳಿಂದ ಹಮ್ಮಿಕೊಂಡಿದ್ದ ಹುಟ್ಟುಹಬ್ಬ ಕಾರ್ಯಕ್ರಮದಲ್ಲಿ ಶಾಸಕರು ಕೇಕ್ ಕತ್ತರಿಸಿ ಮಾನ ಸ್ವೀಕರಿಸಿದರು. ಈ ವೇಳೆ ಮುಖಂಡರುಗಳು ಶಾಸಕರು ಜಿ.ಹಂಪಯ್ಯ ನಾಯಕ್ ಅವರ ತಂದೆ ದಿವಂಗತ ರಾಮಯ್ಯ ಸೌಕಾರ್ ಮತ್ತು ತಾಯಿ ದಿವಂಗತ ಮಂಗಮ್ಮ ಇವರ ಫೋಟೋ ಫ್ರೇಮ್ ನೀಡಿ ಶುಭ ಕೋರಿದರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಅಬ್ದುಲ್ ಗಫೂರ್ ಸಾಬ್, ಶುಕ್ಕಿ ಸುಗಪ್ಪ, ಶಿವರಾಜ್ ನಾಯ್ಕ್ ಸೌಕಾರ್ ವಕೀಲರು ಬಲ್ಲಟಗಿ, ಶಿವರಾಜ್ ಅರ್ಕೇರ, ಎ ಬಾಲಸ್ವಾಮಿ ಕೊಡ್ಲಿ, ಸೈಯದ್ ಖಾಲಿದ್ ಖಾದ್ರಿ, ರಾಜಾ ವಸಂತ್ ನಾಯ್ಕ್, ಸಮದಾನಿ ನಾಯ್ಕ್, ಸಲೀಂ ಪಾಷಾ, ಶಿವಪ್ಪ ನಾಯ್ಕ್ ವಕೀಲರು, ಹನುಮಯ್ಯ ರಂಗದಾಳ್, ಧೂಮಣ್ಣ ವಕೀಲರು, ಹನುಮಂತರಾಯ್ ಕಪ್ಗಲ್ ವಕೀಲರು, ಯಲ್ಲಪ್ಪ ವಕೀಲರು ಕೋನಾಪುರ್ ಪೇಟೆ, ಬಸವರಾಜ್ ಕರ್ಮಂಚಿ ಹರ್ಬಿ, ಬಸವರಾಜ್ ಗುಡ್ದಿನಿ ಸೇರಿದಂತೆ ಶಂಕರ್ ಜಗಲಿ, ಮಲ್ಲೇಶ್ ಜಗಲಿ, ಬಿ ತಾಯಪ್ಪ ಹೊಸೂರ್ ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು.